ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು B.Ed third ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಇತಿಹಾಸ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹಾಗೆ ನಾನು ಈಗಾಗಲೇ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳನ್ನ ಮಾಡಿದ್ದೀನಿ. ಯಾರಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ನಮ್ಮ ಚಾನಲ್ನ ಪ್ಲೇಸ್ಟೋರಲ್ಲಿ ನಿಮಗೆ B.Ed first sem, second sem, third sem, fourth ಸೆಮ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಸಿಗ್ತವೆ. ಆ ಒಂದು ವಿಡಿಯೋಗಳನ್ನ ನೋಡಿರಿ. ನಿಮಗೆ ನಾನು ಮಾಡಿರುವಂಥ ವಿಡಿಯೋ ಇಷ್ಟ ಆದರೆ, ನಾನು ಹೇಳಿರುವಂಥ ಕಂಟೆಂಟ್ ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ಮೂಲಕ ನೀವು ನನ್ನನ್ನು ಸಪೋರ್ಟ್ ಮಾಡಿದರೆ ನಾನು ಕೂಡ ನಿಮಗೆ ಬೇಕಾದಂಥ ವಿಷಯಗಳ ಮಾಹಿತಿಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾರಿಗಾದರೂ ಯಾವುದಾದ್ರೂ ವಿಷಯದಲ್ಲಿ ಗೊಂದಲ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಆ ಒಂದು ಗೊಂದಲವನ್ನು ನನಗೆ ತಿಳಿದ ಮಟ್ಟಿಗೆ ಪರಿಹರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲ ಪ್ರಶ್ನೆ, ಸಹಸಂಬಂಧ ಎಂದರೇನು? ಇತಿಹಾಸ ಮತ್ತು ಸಾಹಿತ್ಯದೊಂದಿಗೆ ಹೇಗೆ ಸಂಬಂಧೀಕರಿಸುವಿರಿ? What is correlation? How do you correlate history with literature? ಇಲ್ಲಿ ನಾನು ಎರಡು ಪ್ರಶ್ನೆಗಳನ್ನ ಸೇರಿಸಿ ಒಂದೇ ಪ್ರಶ್ನೆಯಲ್ಲಿ ಬರೆದಿದ್ದೀನಿ ರೀ. ಸಹಸಂಬಂಧವನ್ನು ವ್ಯಾಖ್ಯಾನಿಸಿ, ಇತಿಹಾಸದೊಂದಿಗೆ ಭೂಗೋಳ ಸಾಹಿತ್ಯದ ಸಹಸಂಬಂಧವನ್ನು ವಿವರಿಸಿ. ಒಂದು ಕ್ವಶನ್ ಪೇಪರ್ ಒಳಗೆ ಸಾಹಿತ್ಯ ಮತ್ತು ಇತಿಹಾಸದ ಬಗ್ಗೆ ಕೇಳ್ಯಾರ, ಮತ್ತೊಂದು ಕ್ವಶನ್ ಪೇಪರ್ ಒಳಗೆ ಇತಿಹಾಸ ಮತ್ತು ಭೂಗೋಳಶಾಸ್ತ್ರದ ನಡುವಿನ ಸಂಬಂಧವನ್ನು ಕೇಳ್ಯಾರ. ಎರಡನ್ನೂ ಈಗ ನಾವು ತಿಳ್ಕೊಳ್ಳೋಣ. ಪೀಠಿಕೆ: ನಮ್ಮ ಆಧುನಿಕ ಶಿಕ್ಷಣ ವ್ಯವಸ್ಥೆಯು ಸಮನ್ವಯಗೊಳಿಸಿ ಬೋಧಿಸುವುದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದೆ. ಏಕೆಂದರೆ ಸಮನ್ವಯಗೊಳಿಸಿದ ಬೋಧನೆಯಿಂದ ವಿಷಯದ ಪರಿಪೂರ್ಣ ಜ್ಞಾನ ಲಭಿಸುತ್ತದೆ ಮತ್ತು ಕಲಿಕೆ ಸುಲಭವಾಗುತ್ತದೆ. ಅಂತೆಯೇ ಇತಿಹಾಸವು ಹಲವಾರು ವಿಷಯಗಳೊಂದಿಗೆ ಸಹಸಂಬಂಧವನ್ನು ಹೊಂದಿದೆ. ನೋಡ್ರಿ, ಸಹಸಂಬಂಧ ಅಂದ್ರೇನು, ಯಾಕೆ ಬೇಕು? ನಾವೇನು ಮಾಡ್ತೀವಿ, ಒಂದು ವಿಷಯವನ್ನು ಮತ್ತೊಂದು ವಿಷಯದೊಂದಿಗೆ ಸಹಸಂಬಂಧೀಕರಿಸಿ ಬೋಧಿಸೋದ್ರಿಂದ ಬೋಧನೆಯು ಪರಿಪೂರ್ಣ ಆಗುತ್ತಾ, ಕಲಿಸಿದ ವಿಷಯ ತುಂಬ ಚೆನ್ನಾಗಿ ಮಕ್ಕಳಿಗೆ ಮನವರಿಕೆ ಆಗುತ್ತೆ ಮತ್ತು ಹೆಚ್ಚು ದಿನಗಳ ಕಾಲದ ನೆನಪಿನಲ್ಲಿ ಉಳಿತೈತಿ. ಆದ್ದರಿಂದ ನಾವು ಸಹಸಂಬಂಧೀಕರಿಸಿ ಬೋಧನೆ ಮಾಡೋದು ಅತ್ಯಂತ ಅವಶ್ಯಕವಾಗೈತಿ. ಹಾಗಾದರೆ ಸಹಸಂಬಂಧದ ವ್ಯಾಖ್ಯವನ್ನು ನೋಡೋಣ್ರಿ ನಾವು. ಕಾರ್ಟರ್ ವಿ ಗುಡ್ರವರ ಪ್ರಕಾರ ಶಾಲೆಯು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಿಷಯಗಳ ವಿಷಯಾಂಶಗಳನ್ನು ಸಂದರ್ಭಾನುಸಾರವಾಗಿ ಮಗುವಿನ ಅನುಭವದ ಮೊತ್ತವನ್ನು ಹೆಚ್ಚಿಸಲು ಪರಸ್ಪರ ಸಮೀಪ ತರುವ ಇಲ್ಲವೇ ಸಮನ್ವಯಗೊಳಿಸುವಂತೆ ಮಾಡುವ ಪ್ರಯತ್ನವೇ ಸಹಸಂಬಂಧವಾಗಿದೆ. ಶಾಲೆಯಲ್ಲಿ ನಾವು ಹಲವಾರು ವಿಷಯಗಳನ್ನ ಮಕ್ಕಳಿಗೆ ಕಲಿಸ್ತೀವಿ. ಅವಾಗೇನು ಮಾಡಿದ್ರೆ ಎರಡು ವಿಷಯ ಅಥವಾ ಎರಡಕ್ಕಿಂತ ಹೆಚ್ಚು ವಿಷಯಗಳ ನಡುವೆ ಪರಸ್ಪರ ಸಂದರ್ಭಾನುಸಾರ ನಾವು ಸಮನ್ವಯಗೊಳಿಸಿ ಬೋಧಿಸುವುದರಿಂದ ಮಕ್ಕಳಿಗೆ ಹೆಚ್ಚು ವಿಷಯವನ್ನು ಕಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀವಲ್ಲ, ಅದಕ್ಕೆ ನಾವು ಸಹಸಂಬಂಧ ಅಂತ ಕರಿತೀವಿ. ಒಂದು ವಿಷಯವನ್ನು ಮತ್ತೊಂದು ವಿಷಯದೊಂದಿಗೆ ಸಮನ್ವಯಗೊಳಿಸುವುದೇ ಸಹಸಂಬಂಧವಾಗಿದೆ. ಒಂದು ವಿಷಯವನ್ನು ಮತ್ತೊಂದು ವಿಷಯದೊಂದಿಗೆ ಸಹಸಂಬಂಧೀಕರಿಸಿ ಬೋಧನೆ ಮಾಡೋದಕ್ಕೆ ನಾವು ಸಹಸಂಬಂಧ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಪಠ್ಯಕ್ರಮದ ವಿವಿಧ ವಿಷಯಗಳೊಡನೆ ಇರುವ ಅನ್ಯೋನ್ಯವಾದ ಸಂಬಂಧವೇ ಸಹಸಂಬಂಧವಾಗಿದೆ. ಪಠ್ಯಕ್ರಮವು ಹಲವಾರು ವಿಷಯಗಳೊಂದಿಗೆ ಸಹಸಂಬಂಧವನ್ನು ಹೊಂದೈತಿ. ಆ ರೀತಿ ಅನ್ಯೋನ್ಯ ಸಂಬಂಧವನ್ನು ನಾವು ಸಹಸಂಬಂಧ ಅಂತ ಕರಿತೀವಿ. ಒಂದೇ ಸ್ವರೂಪ ಹೊಂದಿರುವ ವಿಷಯಗಳ ನಡುವೆ ಸಂಬಂಧ ಏರ್ಪಡಿಸಿ ಬೋಧಿಸುವುದೇ ಸಹ ಸಂಬಂಧವಾಗಿದೆ. ಒಂದೇ ರೀತಿಯಾದ ಸ್ವರೂಪವನ್ನು ಹೊಂದಿರುವಂತಹ ವಿಷಯಗಳ ನಡುವೆ ಏನು ಮಾಡ್ತೀವಿ ನಾವು? ಸಂಬಂಧವನ್ನು ಏರ್ಪಡಿಸ್ತೀವಿ. ಸಂಬಂಧ ಏರ್ಪಡಿಸಿ ಬೋಧನೆಯನ್ನು ಮಾಡುವಂಥ ಕೆಲಸಕ್ಕೂ ಕೂಡ ಸಹ ಸಂಬಂಧ ಅಂತ ಕರೀತಾರ. ಇತಿಹಾಸ ಮತ್ತು ಭೂಗೋಳಶಾಸ್ತ್ರದ ನಡುವಿನ ಸಂಬಂಧ. ಇತಿಹಾಸ ಮತ್ತು ಭೂಗೋಳ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ಕಾಲವನ್ನು ಕುರಿತದ್ದಾದರೆ ಇನ್ನೊಂದು ಸ್ಥಳವನ್ನು ಕುರಿತದ್ದು. ಭೌಗೋಳಿಕ ಅಂಶಗಳನ್ನು ಗಮನಕ್ಕೆ ತರದೆ ಒಂದು ದೇಶದ ಇತಿಹಾಸವನ್ನು ಬೋಧಿಸಿದರೆ ಇತಿಹಾಸವು ಚೌಕಟ್ಟಿಲ್ಲದ ಚಿತ್ರದಂತಾಗುತ್ತದೆ. ನೋಡ್ರಿ, ಯಾವುದೇ ರೀತಿಯಾದ ನಾವು ಇತಿಹಾಸ ಪಾಠವನ್ನು ಬೋಧನೆ ಮಾಡ್ಬೇಕಂದ್ರೆ ಅಲ್ಲಿ ಭೌಗೋಳಿಕ ಅಂಶಗಳು ಅತ್ಯಂತ ಅವಶ್ಯಕ. ನಾವು ಭೌಗೋಳಿಕ ಅಂಶಗಳನ್ನು ಬಿಟ್ಟು ಇತಿಹಾಸವನ್ನು ಬೋಧನೆ ಮಾಡಿದರೆ ಒಂದು ಚಿತ್ರಪಟ, ಒಂದು ಫೋಟೋ ಫ್ರೇಮ್ ಇಲ್ಲಾರ್ದ, ಚೌಕಟ್ಟಿಲ್ಲಾರ್ದಂಥ ಒಂದು ಚಿತ್ರ ಇದ್ದಂಗೆ ಆಗುತ್ತೆ. ಚೌಕಟ್ಟಿದ್ರೆ ಆ ಚಿತ್ರಪಟ ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ಭೌಗೋಳಿಕ ಅಂಶಗಳನ್ನು ಒಳಗೊಂಡು ನಾವು ಇತಿಹಾಸವನ್ನು ಬೋಧಿಸಿದಾಗ ಮಾತ್ರ ಇತಿಹಾಸವು ತುಂಬ ಪರಿಣಾಮಕಾರಿಯಾಗಿ ನಮಗೆ ಕಾಣಿಸ್ತೈತೆ. ಅದಕ್ಕೋಸ್ಕರ ಇತಿಹಾಸ ಮತ್ತು ಭೂಗೋಳದ ನಡುವೆ ಸಹ ಸಂಬಂಧ ಅತ್ಯಂತ ಅವಶ್ಯಕ. ಪ್ರತಿಯೊಂದು ಐತಿಹಾಸಿಕ ಘಟನೆಯು ಭೂಭಾಗದ ಮೇಲೆಯೇ ಸಂಭವಿಸಿದೆ. ಇದರಿಂದ ಈ ಎರಡು ವಿಷಯಗಳ ನಡುವೆ ಸಹ ಸಂಬಂಧ ಏರ್ಪಡಿಸುವುದು ಅತ್ಯಂತ ಸುಲಭ ಸಾಧ್ಯವಾಗಿದೆ. ಪ್ರತಿಯೊಂದು ಐತಿಹಾಸಿಕ ಘಟನೆ ಕೂಡ ಭೂಭಾಗದಲ್ಲಿ ನಡೆಯೋದ್ರಿಂದ ಇವುಗಳ ನಡುವೆ ಸಹ ಸಂಬಂಧವನ್ನು ಕಲ್ಪಿಸುವುದು ತುಂಬ ಸುಲಭವಾಗಿರುತ್ತೆ. ನೋಡ್ರಿ, ಮೊದಲನೇದಾಗಿ ಇತಿಹಾಸವು ಬೇರೆ ಬೇರೆ ಕಾಲದಲ್ಲಿ ಜನರ ವಿವಿಧ ಘಟನೆಗಳನ್ನು ಅಧ್ಯಯನ ಮಾಡಿದರೆ, ಭೂಗೋಳಶಾಸ್ತ್ರವು ಬೇರೆ ಬೇರೆ ಸ್ಥಳದ ಭೌತಿಕ ಪರಿಸರವನ್ನು, ಮಾನವನು ಇರುವ ಸಂಬಂಧವನ್ನು ಅಧ್ಯಯನ ಮಾಡುತ್ತದೆ. ಇತಿಹಾಸ ಏನು ಮಾಡ್ತಾರೆ, ಬೇರೆ ಬೇರೆ ಕಾಲದೊಳಗೆ ಜನರು ಇರ್ತಕ್ಕಂಥ ವಿವಿಧ ಘಟನೆಗಳು, ಯಾವ ರೀತಿಯಾಗಿ ಯುದ್ಧಗಳನ್ನು ಮಾಡಿದ್ರು, ಏನೆಲ್ಲ ಘಟನೆಗಳು ನಡೀತು ಅನ್ನೋದನ್ನು ಅಧ್ಯಯನ ಮಾಡಿದ್ರೆ, ಭೂಗೋಳಶಾಸ್ತ್ರ ಏನು ಮಾಡ್ತಾರೆ, ಬೇರೆ ಬೇರೆ ಸ್ಥಳದ ಭೌತಿಕ ಪರಿಸರಕ್ಕೂ ಮತ್ತು ಮಾನವನಿಗೂ ಇರುವಂಥ ಸಂಬಂಧವನ್ನು ಕುರಿತು ಅಧ್ಯಯನ ಮಾಡ್ತೈತ್ರಿ. ನೆಕ್ಸ್ಟ್ ಪಾಯಿಂಟ್, ಇತಿಹಾಸವೆಂಬ ಮಾನವನ ನಾಟಕ ಭೂಗೋಳವೆಂಬ ರಂಗಭೂಮಿಯ ಮೇಲೆ ಅಭಿನಯಿಸಲ್ಪಡುತ್ತದೆ. ಇತಿಹಾಸ ಅನ್ನುವಂತಹ ಮಾನವನ ನಾಟಕ ಈ ಭೂಗೋಳವೆಂಬ ರಂಗಭೂಮಿಯ ಮೇಲೆ ಅಭಿನಯಿಸಲ್ಪಡ್ತೈತಿ. ನೆಕ್ಸ್ಟ್, ಸ್ಥಳ ಮತ್ತು ಕಾಲಗಣನ ಶಾಸ್ತ್ರಗಳು ಇತಿಹಾಸದ ಎರಡು ಕಣ್ಣುಗಳಿದ್ದಂತೆ. ಕಾಲಕ್ಕೆ ಅನುಸರಿಸಿ ಇರುವ ವರ್ಣನೆಯೇ ಇತಿಹಾಸ, ಸ್ಥಳದ ವರ್ಣನೆಯೇ ಭೂಗೋಳ. ನೋಡ್ರಿ, ಕಾಲಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವರ್ಣನೆ ಮಾಡಿದ್ರೆ ಅದಕ್ಕೆ ಇತಿಹಾಸ ಅಂತೀವಿ. ಒಂದು ಸ್ಥಳದ ಕುರಿತು ವರ್ಣನೆ ಮಾಡಿದ್ರೆ ಅದಕ್ಕೆ ಭೂಗೋಳ ಅಂತ ಕರಿತೀವಿ. ಭೂಗೋಳಕ್ಕೆ ಸಂಬಂಧ ಪಡದ ಐತಿಹಾಸಿಕ ವಿಷಯ ಯಾವ ದೇಶಕ್ಕೂ ಇಲ್ಲ. ಆದ್ದರಿಂದ ಭೂಗೋಳವಿಲ್ಲದೆ ಇತಿಹಾಸ ಮತ್ತು ಇತಿಹಾಸವಿಲ್ಲದೆ ಭೂಗೋಳವನ್ನು ಕಲ್ಪಿಸುವುದು ಅಸಾಧ್ಯ. ನೋಡ್ರಿ, ಭೂಗೋಳಕ್ಕೆ ಸಂಬಂಧಪಡಲಾರ್ದ ಇತಿಹಾಸ ಇರಲ್ಲ, ಐತಿಹಾಸಿಕ ವಿಷಯಗಳಿರಲ್ಲ. ಅದೇ ರೀತಿ ಭೂಮಿಯನ್ನು ಬಿಟ್ಟು ಇತಿಹಾಸ ಇರಂಗಿಲ್ಲ. ಅದಕ್ಕೋಸ್ಕರ ಇತಿಹಾಸ ಮತ್ತು ಭೂಗೋಳಶಾಸ್ತ್ರಗಳೆರಡು ಅನ್ಯೋನ್ಯವಾದ ಸಂಬಂಧವನ್ನು ಹೊಂದ್ಯಾವು. ನೆಕ್ಸ್ಟ್ ಪಾಯಿಂಟ್, ಭೌಗೋಳಿಕ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಯಾವುದೇ ಒಂದು ದೇಶದ ಇತಿಹಾಸವನ್ನು ಊಹಿಸಲು ಸಾಧ್ಯವಿಲ್ಲವೆಂದು ಹೇಳಬಹುದು. ನೋಡ್ರಿ, ನಾವು ಭೌಗೋಳಿಕ ಅಂಶಗಳ ಅವಶ್ಯಕ. ಒಂದು ಇತಿಹಾಸವನ್ನು ಹೇಳ್ಬೇಕಂದ್ರೆ ಭೌಗೋಳಿಕ ಅಂಶಗಳ ಅವಶ್ಯಕ. ಭೌಗೋಳಿಕ ಅಂಶ ಇಲ್ಲಾಂದ್ರೆ ಇತಿಹಾಸವನ್ನು ಊಹೆ ಮಾಡೋಕ್ಕೂ ಸಾಧ್ಯ ಆಗಂಗಿಲ್ಲ. ಅದು ಹೆಂಗೆ? ಉದಾಹರಣೆ ನೋಡ್ರಿ, ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದ ಫಲವತ್ತಾದ ಕಣಿವೆಗಳಲ್ಲಿ ನಾಗರಿಕತೆಗಳು ಹೇಗೆ ಬೆಳೆದವು ಎಂಬುದು ಪ್ರಪಂಚದಲ್ಲಿಯೇ ಬ್ರಿಟನ್ ಪ್ರಮುಖವಾದ ವ್ಯಾಪಾರ ಕೇಂದ್ರವಾಗಲು ಹಾಗೂ ಕಡಲ ರಾಣಿ ಎನಿಸಿಕೊಳ್ಳಲು ಕಾರಣವೇನು? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯಲು ನಾವು ಭೂಗೋಳದ ಜ್ಞಾನ ಅವಶ್ಯಕ. ಈ ಎಲ್ಲ ಪ್ರಶ್ನೆಗೆ ನಾವು ಉತ್ತರ ಪಡಿಬೇಕಂದ್ರೆ ನಮ್ಗೆ ಭೂಗೋಳದ ಜ್ಞಾನ ಇರಬೇಕ್ರಿ. ಭೂಗೋಳದ ಜ್ಞಾನ ಇದ್ದಾಗ ಮಾತ್ರ ಇವು ಹೇಗೆ ಬೆಳೆದು ಬಂದವು ನಾಗರಿಕತೆಗಳು ಅನ್ನೋದು ಗೊತ್ತಾಗುತ್ತೆ. ಇತಿಹಾಸ ಶಿಕ್ಷಕನು ಶಿವಾಜಿಯ ಜೀವನ ಮತ್ತು ಕೃತಿಗಳನ್ನು, ಅವನ ಸಾಧನೆಯನ್ನು ವಿವರಿಸಬೇಕಾದ್ರೆ ಸಹಜವಾಗಿಯೇ ಮಹಾರಾಷ್ಟ್ರದ ಭೌಗೋಳಿಕ ಪರಿಸರಗಳನ್ನು ಅವನ ಸಾಹಸ ಕೆಲಸಕ್ಕೆ ಹೇಗೆ ಸಹಕಾರಿಯಾದವು ಎಂಬುದನ್ನು ವಿವರಿಸಬೇಕು. ನೋಡ್ರಿ, ನಾವು ಶಿವಾಜಿ ಬಗ್ಗೆ ಪಾಠ ಬೋಧನೆ ಮಾಡಾಕತ್ತೀವಿ ಅಂತಂದ್ರೆ ಆತನ ಸಾಧನೆಗೆ, ಆತನ ಜೀವನಕ್ಕೆ ಅಲ್ಲಿರುವಂಥ ಭೌಗೋಳಿಕ ಪರಿಸರ, ಗುಡ್ಡ ಬೆಟ್ಟಗಳು ಹೇಗೆ ಸಹಾಯ ಮಾಡಿದ್ವು ಅನ್ನೋದನ್ನು ಹೇಳಬೇಕಾಗತ್ತೆ. ಆವಾಗ ನಾವು ಭೂಗೋಳವನ್ನು ಕೂಡ ಮಕ್ಕಳಿಗೆ ತಿಳಿಸ್ಬೇಕಾಗತ್ತೆ. ಅವೆರಡು ಒಂದಕ್ಕೊಂದು ಸಹ ಸಂಬಂಧವನ್ನು ಹೊಂದ್ಯಾವು. ಆ ಒಂದು ಭೌಗೋಳಿಕ ಪರಿಸರ ಆತನ ಸಾಧನೆಗೆ ಸಹಾಯವನ್ನು ಮಾಡಿದ್ವು ಅಂತ ಹೇಳ್ಬೋದು. ಹೀಗೆ ಇತಿಹಾಸದ ಶಿಕ್ಷಕನು ಅವಶ್ಯವಿದ್ದಲ್ಲಿ ಭೌಗೋಳಿಕ ಅಂಶಗಳನ್ನು ಎತ್ತಿ ಹೇಳಲೇಬೇಕು. ಆಗ ಮಾತ್ರ ವಿದ್ಯಾರ್ಥಿಗಳಿಗೆ ಇತಿಹಾಸದ ನೈಜ ಜ್ಞಾನವು ಲಭಿಸುತ್ತದೆ. ನೋಡ್ರಿ, ಶಿಕ್ಷಕರಾದವರು ಇತಿಹಾಸ ವಿಷಯವನ್ನು ಬೋಧಿಸುವಾಗ ಎಲ್ಲೆಲ್ಲಿ ಅವಶ್ಯಕತೆ ಇರ್ತೈತಲ್ಲ ಅಲ್ಲೆಲ್ಲ ಭೌಗೋಳಿಕ ಅಂಶಗಳನ್ನು ಎತ್ತಿ ಹಿಡಿದು ಅವುಗಳನ್ನು ಸಹಸಂಬಂಧೀಕರಿಸಿ ಬೋಧಿಸುವುದರಿಂದ ವಿಷಯಗಳು ಹೆಚ್ಚು ಪರಿಣಾಮಕಾರಿಯಾಗ್ತವು, ಮಕ್ಕಳು ಆ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ನೆಕ್ಸ್ಟ್ ಒನ್, ಇತಿಹಾಸ ಮತ್ತು ಸಾಹಿತ್ಯದ ನಡುವಿನ ಸಹಸಂಬಂಧವನ್ನು ನೋಡೋಣ್ರಿ. ಇತಿಹಾಸವು ಮಾನವನು ಎಸಗಿದ ಕಾರ್ಯಗಳ ದಾಖಲೆಯಾದರೆ ಸಾಹಿತ್ಯವು ಮಾನವನ ಅನಿಸಿಕೆಗಳನ್ನು, ಭಾವನೆಗಳನ್ನು ಪ್ರದರ್ಶಿಸುವ ದಾಖಲೆಯಾಗಿದೆ. ನೋಡ್ರಿ, ಇತಿಹಾಸವು ಮತ್ತು ಸಾಹಿತ್ಯ ಹೆಂಗೆ ಸಹ ಸಂಬಂಧ ಹೊಂದ್ಯಾವು? ಇತಿಹಾಸ ಅನ್ನೋದು ಮಾನವ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ, ಯಾವೆಲ್ಲ ಯುದ್ಧಗಳನ್ನು ಮಾಡಿದ, ಏನೆಲ್ಲ ಸಾಧನೆ ಮಾಡಿದ, ಯಾವ ಭೂಪ್ರದೇಶಗಳನ್ನು ವಶಪಡಿಸಿಕೊಂಡ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದರೆ, ಈ ಸಾಹಿತ್ಯ ಅನ್ನೋದು ಮಾನವನ ಅನಿಸಿಕೆಗಳನ್ನು, ಅವನ ಭಾವನೆಗಳನ್ನು ಪ್ರದರ್ಶಿಸುವಂತಹ ಒಂದು ದಾಖಲೆಯಾಗಿರುತ್ತೆ. ಒಂದರ ನೆರವಿಲ್ಲದೆ ಮತ್ತೊಂದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಒಂದು ಮತ್ತೊಂದಕ್ಕೆ ತುಂಬ ಅವಶ್ಯಕ. ನೆಕ್ಸ್ಟ್ ಎರಡನೇ ಪಾಯಿಂಟು, ಸಾಹಿತ್ಯವು ಮನುಷ್ಯನ ಆಸೆ ಆಕಾಂಕ್ಷೆಗಳನ್ನು ತಿಳಿಸಿದರೆ ಇತಿಹಾಸವು ಅವನು ಎಸಗಿದ ಕಾರ್ಯಗಳನ್ನು ವರ್ಣಿಸುತ್ತದೆ. ಇವೆರಡು ಒಂದೇ ರಥದ ಎರಡು ಚಕ್ರಗಳಿದ್ದಂತೆ. ಇತಿಹಾಸ ಮತ್ತು ಸಾಹಿತ್ಯ ಅನ್ನೋದು ಒಂದೇ ರಥದ ಎರಡು ಚಕ್ರಗಳಿದ್ದಂತೆ. ಅವೆರಡು ಒಂದನ್ನು ಬಿಟ್ಟು ಇನ್ನೊಂದು ಬೇರೆ ಬೇರೆ ಆಗಿರಲ್ಲ. ಎರಡನ್ನು ಕೂಡ ನಾವು ಸಹಸಂಬಂಧೀಕರಿಸಿ ಬೋಧನೆಯನ್ನು ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ಇತಿಹಾಸವು ಹಲವಾರು ಶತಮಾನಗಳವರೆಗೆ ಸಾಹಿತ್ಯದ ಮಡಿಲಲ್ಲಿ ಅಡಗಿಕೊಂಡಿತ್ತು. ನೋಡ್ರಿ, ಇತಿಹಾಸ ಅನ್ನೋದು ಹಲವಾರು ಶತಮಾನಗಳವರೆಗೆ ಸಾಹಿತ್ಯದಲ್ಲಿ ಬೆರೆತು ಹೋಗಿತ್ತು. ಇತಿಹಾಸವು ಸಾಹಿತ್ಯಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಸಾಹಿತ್ಯದ ಗದ್ಯ, ಪದ್ಯ ಮತ್ತು ನಾಟಕಗಳಲ್ಲಿ ಇತಿಹಾಸದ ಕೈವಾಡವನ್ನು ಕಾಣಬಹುದು. ಸಾಹಿತ್ಯವು ಇತಿಹಾಸದ ನಂಬಲಾರ್ಹವಾದಂಥ ಒಂದು ಮೂಲಾಧಾರವೂ ಹೌದು. ಮೂಲಾಧಾರಗಳಲ್ಲಿ ನಾವು ಪ್ರಮುಖವಾಗಿ ಎರಡು ವಿಧಗಳನ್ನಾಗಿ ವಿಂಗಡಿಸ್ತೀವಿ. ಒಂದು ಸಾಹಿತ್ಯಿಕ ಮೂಲಾಧಾರಗಳು, ಇನ್ನೊಂದು ಪುರಾತತ್ವ ಮೂಲಾಧಾರಗಳಂತ ಬರ್ತಾವ್ರಿ.
ಸಾಹಿತ್ಯಿಕ ಮೂಲಾಧಾರದೊಳಗೆ ದೇಶೀಯ ಸಾಹಿತ್ಯಗಳು, ವಿದೇಶಿ ಸಾಹಿತ್ಯಗಳು ಬರ್ತಾವು. ಪುರಾತತ್ವ ಮೂಲಾಧಾರದೊಳಗೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಬರ್ತಾವು. ನೆಕ್ಸ್ಟ್ ಪಾಯಿಂಟ್, ಕೇವಲ ಐತಿಹಾಸಿಕ ಘಟನೆ ಬೇಸರ ತರಿಸುತ್ತದೆ. ಸಾಹಿತ್ಯದೊಡನೆ ಬೆರೆತಾಗ ಮಾತ್ರ ಅದು ರಸವತ್ತಾಗುತ್ತದೆ. ಇತಿಹಾಸ ಮತ್ತು ಸಾಹಿತ್ಯ ಇವೆರಡು ಮಾನವನ ಸಾಮಾಜಿಕ ಜೀವನವನ್ನು ಅಭ್ಯಸಿಸುತ್ತದೆ. ಇತಿಹಾಸದ ಬರವಣಿಗೆಯು ಶ್ರೇಷ್ಠ ಸಾಹಿತ್ಯದ ಕೃತಿಗಳಾಗಿವೆ. ನೋಡ್ರಿ, ಇತಿಹಾಸ ಮತ್ತು ಸಾಹಿತ್ಯ ಎರಡು ಮಾನವನ ಸಾಮಾಜಿಕ ಜೀವನವನ್ನು ಅಭ್ಯಾಸ ಮಾಡ್ತವು. ಇತಿಹಾಸದಲ್ಲಿ ಹಲವಾರು ಬರವಣಿಗೆಗಳು ಶ್ರೇಷ್ಠ ಸಾಹಿತ್ಯದ ಕೃತಿಗಳನ್ನು ನಾವು ಕಾಣ್ತೀವಿ. ಉದಾಹರಣೆಗೆ ಭಾರತದ ಇತಿಹಾಸದ ಪಿತಾಮಹನಾದ ಕಲ್ಹಣನ ರಾಜತರಂಗಿಣಿ ಕೃತಿಯಾಗಿರ್ಬೋದು, ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಸ್ತಾನಿಸನ ಇಂಡಿಕಾ, ಫಾಹಿಯಾನ್ನ ಫೋಕೋಕೆ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಇನ್ನೂ ಹಲವಾರು ಕೃತಿಗಳು, ಸಾಹಿತ್ಯ ಕೃತಿಗಳು ಇತಿಹಾಸದ ಮೇಲೆ ಬೆಳಕನ್ನು ಚೆಲ್ತಾವ್ರಿ. ನೆಕ್ಸ್ಟ್ ರಾಮಾಯಣ ಮತ್ತು ಮಹಾಭಾರತ ಇವು ಆಗಿನ ಕಾಲದ ಮಾನವನ ವಿಚಾರಗಳು, ಸಾಮಾಜಿಕ ಬೆಳವಣಿಗೆ ಹೇಗಿತ್ತು ಎಂಬುದನ್ನು ತಿಳಿಸುತ್ತವೆ. ನೆಕ್ಸ್ಟ್ ಪಾಯಿಂಟ್, ವೇದಗಳು ಅಂದಿನ ಜನಜೀವನದ ಸಾಮಾಜಿಕ ನಂಬಿಕೆ, ರಾಜಕೀಯ ವ್ಯವಸ್ಥೆಯ ಬಗ್ಗೆ ಬೆಳಕನ್ನು ಚೆಲ್ಲುತ್ತವೆ. 6ನೇ ಶತಮಾನದಲ್ಲಿ ಬುದ್ಧನ ಬೋಧನೆಗಳನ್ನೊಳಗೊಂಡ ತ್ರಿಪಿಟಕಗಳು, ಜಾತಕ ಕಥೆಗಳು ಜನರ ಜೀವನವನ್ನು ಪ್ರತಿಬಿಂಬಿಸುತ್ತವೆ. 12ನೇ ಶತಮಾನದ ಶರಣರ ವಚನಗಳು, 16ನೇ ಶತಮಾನದ ದಾಸರ ಕೀರ್ತನೆಗಳು, ಕನಕದಾಸರ ಮೋಹನ ತರಂಗಿಣಿಯು ವಿಜಯನಗರದ ಇತಿಹಾಸದ ಮೇಲೆ ಬೆಳಕನ್ನು ಚೆಲ್ಲುತ್ತದೆ. ಹೀಗೆ ಪ್ರತಿಯೊಬ್ಬ ಸಾಹಿತಿಗಳಾಗಿರ್ಬೋದು, ಕವಿಗಳಾಗಿರ್ಬೋದು, ವಚನಕಾರರಾಗಿರ್ಬೋದು, ಅವರು ರಚಿಸಿದಂಥ ಸಾಹಿತ್ಯ ಕೃತಿಗಳಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ಸಾಮ್ರಾಜ್ಯಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ನಮಗೆ ಸಿಗ್ತೈತಿ. ಹೀಗೆ ಅನೇಕ ಶ್ರೇಷ್ಠ ಸಾಹಿತಿಗಳ ಕೃತಿಗಳು ಆಯಾ ಕಾಲದ ಇತಿಹಾಸದ ಮೇಲೆ ಬೆಳಕನ್ನು ಚೆಲ್ಲುತ್ತವೆ. ಒಟ್ಟಿನಲ್ಲಿ ಇತಿಹಾಸದ ಬೇರುಗಳು ಸಾಹಿತ್ಯದ ಆಳವನ್ನು ಸೇರಿಕೊಂಡಿವೆ. ಸಾಹಿತ್ಯದ ಬೇರುಗಳಿದ್ದರೆ ಮಾತ್ರ ಇತಿಹಾಸ ನಮಗೆ ಚಂದವಾಗಿ ಕಾಣಿಸ್ತೈತಿ. ಇತಿಹಾಸ ಮತ್ತು ಸಾಹಿತ್ಯ ಎರಡು ಒಂದಕ್ಕೊಂದು ಅವಿನಾಭಾವವಾದ ಸಂಬಂಧವನ್ನು ಹೊಂದಿವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಘಟಕ ಯೋಜನೆ ಮತ್ತು ಪಾಠ ಯೋಜನೆಗಳ ನಡುವಿನ ವ್ಯತ್ಯಾಸ. Difference between lesson plan and unit plan. ಘಟಕ ಯೋಜನೆ ಯೂನಿಟ್ ಪ್ಲ್ಯಾನ್, ಪಾಠ ಯೋಜನೆ ಲೆಸನ್ ಪ್ಲ್ಯಾನ್. ಮೊದಲನೇ ಪಾಯಿಂಟು, ಇಡೀ ಘಟಕದ ಮೇಲೆ ಯೋಜನೆ ಸಿದ್ಧಪಡಿಸಿರುವುದರಿಂದ ಘಟಕ ಯೋಜನೆಯು ಕನಿಷ್ಠ 2 ಅಥವಾ ಅದಕ್ಕಿಂತ ಹೆಚ್ಚಿನ ಕಲಿಕಾ ಅವಧಿಗಳಿಗೆ ವ್ಯಾಪಿಸಿರುತ್ತದೆ. ಘಟಕ ಯೋಜನೆ ಅಂದರೆ ಒಂದು ಇಡೀ ಪಾಠಕ್ಕೆ, ಒಂದು ಘಟಕಕ್ಕೆ ಸಂಬಂಧಿಸಿರೋದ್ರಿಂದ ಇದು ಕನಿಷ್ಠ 2 ಅಥವಾ 2ಕ್ಕಿಂತ ಹೆಚ್ಚು ಕಲಿಕಾ ಅವಧಿಗಳಿಗೆ ವ್ಯಾಪಿಸಿರುತ್ತೆ. ಆದರೆ ಪಾಠ ಯೋಜನೆಯು ಕೇವಲ ಒಂದು ಕಲಿಕಾ ಅವಧಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಎರಡನೇ ಪಾಯಿಂಟು, ಇದು ಘಟಕದ ಇಡಿಯಾದ ಜ್ಞಾನವನ್ನು ಒದಗಿಸುತ್ತದೆ. ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಇಡಿಯಾದ ಜ್ಞಾನವನ್ನು ಘಟಕ ಯೋಜನೆ ನಮಗೆ ನೀಡ್ತೈತಿ. ಆದರೆ ಪಾಠ ಯೋಜನೆ ಅನ್ನೋದು ಇದು ಒಂದು ಬಿಡಿಯಾದ ಪಾಠವಾಗಿದೆ.
ಮೂರನೇ ಪಾಯಿಂಟ್, ಘಟಕ ಯೋಜನೆಯಲ್ಲಿ ಸಹ ಘಟಕಗಳ ನಡುವೆ ಸಂಬಂಧ ಏರ್ಪಡಿಸಿರುವುದರಿಂದ ಕಲಿಕೆ ನಿರಂತರವಾಗಿರುತ್ತದೆ. ಘಟಕ ಯೋಜನೆಯಲ್ಲಿ ಏನಾಗುತ್ತೆ ರೀ? ಸಹ ಸಂಬಂಧ ಇರ್ತೈತಿ ಪ್ರತಿಯೊಂದು ಸಹ ಘಟಕಕ್ಕೂ, ಹಾಗಾಗಿ ಕಲಿಕೆಯಲ್ಲಿ ನಿರಂತರವಾಗಿರುತ್ತೆ. ಇಲ್ಲಿ ಪಾಠ ಯೋಜನೆಯು ಕೇವಲ ಒಂದು ಕಲಿಕಾ ಅವಧಿಗೆ ಸಿದ್ಧಪಡಿಸಲ್ಪಟ್ಟಿರುವುದರಿಂದ ಇಲ್ಲಿ ನಿರಂತರತೆ ಇರಲಾರದು. ಕೇವಲ ಒಂದು ಅವಧಿಗೆ ಮಾತ್ರ ನಾವು ಪಾಠ ಯೋಜನೆಯನ್ನು ಸಿದ್ಧಪಡಿಸಿರ್ತೀವಿ, ಹಾಗಾಗಿ ಇಲ್ಲಿ ನಿರಂತರತೆ ಇರಂಗಿಲ್ಲ. ನೆಕ್ಸ್ಟ್, ಇಲ್ಲಿ ಚಟುವಟಿಕೆಗಳಿಗೆ ಹೆಚ್ಚು ಅವಕಾಶವಿರ್ತೈತಿ. ಎಲ್ಲಿ ಘಟಕ ಯೋಜನೆಯೊಳಗೆ ನಾವು ಹೆಚ್ಚಿನ ಚಟುವಟಿಕೆಗಳಿಗೆ ಅವಕಾಶ ಇರುತ್ತೆ, ಆದರೆ ಪಾಠ ಯೋಜನೆಯಲ್ಲಿ ಚಟುವಟಿಕೆಗಳಿಗೆ ಹೆಚ್ಚಿನ ಅವಕಾಶ ಇರುವುದಿಲ್ಲ. ಘಟಕ ಯೋಜನೆಯಲ್ಲಿ ಮೊದಲನೇ ಸಹ ಘಟಕಕ್ಕೆ ಮಾತ್ರ ಅಭಿಪ್ರೇರಣೆ ಇರುತ್ತೆ, ಮೋಟಿವೇಶನ್ ಇರುತ್ತೆ. ಆದರೆ ಪಾಠ ಯೋಜನೆಯಲ್ಲಿ ಪ್ರತಿಯೊಂದು ಪಾಠ ಯೋಜನೆಗೂ ಕೂಡ ಅಭಿಪ್ರೇರಣೆ ಅನ್ನೋದು ಅವಶ್ಯಕ. ಮೋಟಿವೇಶನ್ ನಾವು ಪ್ರತಿಯೊಂದು ದಿನವೂ ಕ್ಲಾಸ್ ಮಾಡುವಾಗ, ಪಾಠ ಯೋಜನೆ ತಯಾರಿಸುವಾಗ ಮೋಟಿವೇಶನ್ನ ನಾವು ಕೊಡ್ತೀವಿ. ಇಲ್ಲಿ ಘಟಕ ಯೋಜನೆಯಲ್ಲಿ ಕೇವಲ ಮೊದಲ ಸಹ ಘಟಕಕ್ಕೆ ಮಾತ್ರ ಅಭಿಪ್ರೇರಣೆ ಇರ್ತೈತಿ. ನೆಕ್ಸ್ಟ್, ಘಟಕ ಯೋಜನೆಯು ಹೆಚ್ಚು ಬೋಧನಾ ಸಲಕರಣೆಗಳನ್ನು ಹೊಂದಿರ್ತೈತಿ. ಯಾಕಂದರೆ ಒಂದು ಇಡೀ ಪಾಠಕ್ಕೆ ಸಂಬಂಧಪಟ್ಟಿರೋದ್ರಿಂದ ಹೆಚ್ಚಿನ ಬೋಧನಾ ಸಲಕರಣೆಗಳಿರ್ತವೆ. ಆದರೆ ಪಾಠ ಯೋಜನೆಯಲ್ಲಿ ಕಡಿಮೆ ಬೋಧನಾ ಸಲಕರಣೆಗಳನ್ನು ಹೊಂದಿರ್ತೈತಿ. ಘಟಕ ಯೋಜನೆಯ ಮೂಲಕ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಕೌಶಲ್ಯಗಳನ್ನು ಬೆಳೆಸಬಹುದು. ಇಲ್ಲಿ ಪಾಠ ಯೋಜನೆಯಲ್ಲಿ ವಿದ್ಯಾರ್ಥಿಗಳಿಗೆ ಸೀಮಿತ ಕೌಶಲ್ಯಗಳನ್ನು ಬೆಳೆಸಲಾಗ್ತೈತಿ, ಯಾಕಂದರೆ ಕಡಿಮೆ ಟೈಮ್ ಇರುತ್ತೆ, ಸೀಮಿತ ಕೌಶಲ್ಯಗಳನ್ನು ಬೆಳೆಸ್ತಾರೆ. ಎಂಟನೇ ಪಾಯಿಂಟ್, ಘಟಕ ಯೋಜನೆಯ ಕೊನೆಯಲ್ಲಿ ಘಟಕ ಪರೀಕ್ಷೆ ಹಾಗೂ ನಿವಾರಕ ಬೋಧನೆಗಳಿರ್ತಾವು. ಒಂದು ಘಟಕವನ್ನು ಬೋಧನೆ ಮಾಡಿದ ನಂತರ ಘಟಕ ಪರೀಕ್ಷೆಗಳನ್ನು ಏರ್ಪಡಿಸಿ ಮಕ್ಕಳು ಎಷ್ಟು ವಿಷಯವನ್ನು ಅರ್ಥ ಮಾಡ್ಕೊಂಡ್ರೆ, ಎಷ್ಟು ಅರ್ಥ ಮಾಡ್ಕೊಂಡಿಲ್ಲ ಅಂತ ತಿಳ್ಕೊತಾರೆ. ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳಿಗೆ ನಿವಾರಕ ಬೋಧನೆ ಅಂದರೆ ಪರಿಹಾರ ಬೋಧನೆಯನ್ನು ಮಾಡ್ತಾರೆ. ಪಾಠ ಯೋಜನೆಯ ಕೊನೆಯಲ್ಲಿ ಮೌಲ್ಯಮಾಪನದ ಪ್ರಶ್ನೆಗಳಿರ್ತಾವು. ಪಾಠ ಯೋಜನೆಯ ಕೊನೆಯಲ್ಲಿ ನಾವೇನು ಮಾಡ್ತೀವಿ, ಮೌಲ್ಯಮಾಪನ ಮಾಡೋಕ್ಕೋಸ್ಕರ ಪ್ರಶ್ನೆಗಳನ್ನ ಕೇಳ್ತೀವಿ. ಇಲ್ಲೇನು ಟೆಸ್ಟ್ ಇಡಂಗಿಲ್ಲ, ಯಾಕಂದ್ರೆ ಒಂದು ಪಾಠ ಇನ್ನೂ ಮುಗ್ದಿರಲ್ಲ, ಹಾಗಾಗಿ ಟೆಸ್ಟ್ ಇಡಂಗಿಲ್ಲ. ನೆಕ್ಸ್ಟ್, ಘಟಕ ಯೋಜನೆಯಲ್ಲಿ ವಿದ್ಯಾರ್ಥಿಗಳ ವೈಯಕ್ತಿಕ ಸಾಧನೆಯ ಕಡೆಗೆ ಗಮನ ನೀಡಲು ಸಾಧ್ಯವಾಗುವುದು. ಘಟಕ ಯೋಜನೆಯಲ್ಲಿ ವಿದ್ಯಾರ್ಥಿಗಳು ವೈಯಕ್ತಿಕವಾಗಿ ಎಷ್ಟು ಸಾಧನೆ ಮಾಡಿದ್ದಾರೆ, ಎಷ್ಟು ವಿಷಯ ವಸ್ತುವನ್ನು ತಿಳ್ಕೊಂಡ್ರಂತ ನಾವು ಸುಲಭವಾಗಿ ಫೈಂಡ್ ಔಟ್ ಮಾಡ್ಬೋದು. ಪಾಠ ಯೋಜನೆಯಲ್ಲಿ ವಿದ್ಯಾರ್ಥಿಗಳ ವೈಯಕ್ತಿಕ ಗಮನ ನೀಡಲಾಗುವುದಿಲ್ಲ. ವಿದ್ಯಾರ್ಥಿಗಳು ವೈಯಕ್ತಿಕವಾಗಿ ಎಷ್ಟು ಸಾಧನೆ ಮಾಡ್ರಂತೇಳಿ ಗಮನ ನೀಡೋಕೆ ಆಗಂಗಿಲ್ಲ ಪಾಠ ಯೋಜನೆಯಲ್ಲಿ. 10ನೇ ಪಾಯಿಂಟು, ಇದು ಸೇವಾನಿರತ ಶಿಕ್ಷಕರಿಗೆ ಸೂಕ್ತವಾದುದು. ಘಟಕ ಯೋಜನೆ ಅನ್ನೋದು ಈಗಾಗಲೇ ಸೇವೆ ಮಾಡ್ತಕ್ಕಂಥ ಸೇವಾನಿರತ ಶಿಕ್ಷಕರಿಗೆ ಸೂಕ್ತವಾದಂಥ ಒಂದು ವಿಧಾನ. ಆದರೆ ಪಾಠ ಯೋಜನೆ ಅನ್ನೋದು ತರಬೇತಿ ಪಡೆಯುತ್ತಿರುವ ಶಿಕ್ಷಕರಿಗೆ ಸೂಕ್ತವಾದಂಥ ಒಂದು ವಿಧಾನವಾಗಿದೆ. ನೆಕ್ಸ್ಟ್, ಇದು ಶಿಕ್ಷಕರಿಗೆ ಮಾನಸಿಕ ಹೊರೆಯನ್ನುಂಟು ಮಾಡುವುದಿಲ್ಲ. ಘಟಕ ಯೋಜನೆ ಅನ್ನೋದು ಶಿಕ್ಷಕರಿಗೆ ಮಾನಸಿಕ ಹೊರೆಯನ್ನು ಉಂಟು ಮಾಡಂಗಿಲ್ಲ. ಅದ ಪಾಠ ಯೋಜನೆ ಅನ್ನೋದು ಶಿಕ್ಷಕರಿಗೆ ಮಾನಸಿಕ ಹೊರೆಯನ್ನುಂಟು ಮಾಡುತ್ತದೆ. 12ನೇ ಪಾಯಿಂಟ್, ಘಟಕ ಯೋಜನೆಯ ಸಹಾಯದಿಂದ ಪಾಠ ಯೋಜನೆಯನ್ನು ಶೀಘ್ರವಾಗಿ ತಯಾರಿಸಬಹುದು. ನಾವು ಘಟಕ ಯೋಜನೆ ಇಟ್ಕೊಂಡು ಸುಲಭವಾಗಿ ಪಾಠ ಯೋಜನೆಯನ್ನು ವೇಗವಾಗಿ ತಯಾರಿಸಬಹುದು. ಆದರೆ ಪಾಠ ಯೋಜನೆಯ ಸಂಗ್ರಹ ಘಟಕ ಯೋಜನೆ ಆಗಲಾರದು. ಹಲವಾರು ಪಾಠ ಯೋಜನೆಗಳ ಸಂಗ್ರಹ ಮಾಡ್ಕೊಂಡು ಅದನ್ನೊಂದು ಘಟಕ ಯೋಜನೆ ಮಾಡ್ತೀನಿ ಅಂದ್ರೆ ಅದು ಸಾಧ್ಯ ಆಗಂಗಿಲ್ಲ.
ಘಟಕ ಯೋಜನೆಯಿಂದ ಎಲ್ಲ ಉದ್ದೇಶಗಳನ್ನು ಈಡೇರಿಸಬಹುದು. ನಾವು ಒಂದು ಘಟಕಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಉದ್ದೇಶಗಳನ್ನ ಹಾಕ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಈಡೇರಿಸಬಹುದು ಇಲ್ಲಿ. ಆದರೆ ಪಾಠ ಯೋಜನೆಯಿಂದ ಎಲ್ಲ ಉದ್ದೇಶಗಳನ್ನು ಈಡೇರಿಸೋಕೆ ಸಾಧ್ಯ ಆಗಂಗಿಲ್ಲ. ಮನಃಶಾಸ್ತ್ರದ ತತ್ವವನ್ನು ಆಧರಿಸಿದೆ. ಘಟಕ ಯೋಜನೆ ಅನ್ನೋದು ಮಕ್ಕಳ ಮನಃಶಾಸ್ತ್ರವನ್ನು ಆಧರಿಸೈತಿ, ಮನೋವಿಜ್ಞಾನದ ತತ್ವವನ್ನು ಆಧರಿಸಿ ರಚನೆ ಆಗೈತಿ. ಆದರೆ ಪಾಠ ಯೋಜನೆ ಅನ್ನೋದು ಮನಃಶಾಸ್ತ್ರದ ತತ್ವವನ್ನು ಆಧರಿಸಿಲ್ಲ. 15ನೇ ಪಾಯಿಂಟು, ವಿದ್ಯಾರ್ಥಿಗಳಿಗೆ ಬೋಧಿಸಿದ ವಿಷಯಗಳು ತಿಳಿಯದಿದ್ದರೆ ಅದನ್ನು ಪುನಃ ಬೋಧಿಸಲು ಅವಕಾಶ ಮತ್ತು ಸಮಯವಿರುತ್ತದೆ. ಘಟಕ ಯೋಜನೆಗಳಲ್ಲಿ ನಾವೀಗ ಆಲ್ರೆಡಿ ಮಕ್ಕಳಿಗೆ ಪಾಠವನ್ನು ಬೋಧಿಸಿದ್ರೆ ಅದೇನಾದ್ರು ಅವು ತಿಳಿದಿಲ್ಲ ಅಂದರೆ ಇನ್ನೊಂದ್ಸಲ ಬೋಧಿಸೋಕೆ ಇಲ್ಲಿ ಟೈಮ್ ಅವಕಾಶ ಇರ್ತೈತಿ. ಆದರೆ ಪಾಠ ಯೋಜನೆಯಲ್ಲಿ ಅಂಥ ಅವಕಾಶ ಇರಲ್ಲ. ವಿದ್ಯಾರ್ಥಿಗಳಿಗೆ ತಿಳಿಯದೇ ಹೋದ ವಿಷಯಗಳನ್ನು ಬೋಧಿಸಲು ಸಮಯ ಇರುವುದಿಲ್ಲ. 16ನೇ ಪಾಯಿಂಟು, ಸಹ ಸಂಬಂಧೀಕರಿಸಿ ಬೋಧಿಸಲು ಹೆಚ್ಚು ಅವಕಾಶವಿದೆ. ನಾವು ಒಂದಕ್ಕೊಂದು ಸಹ ಸಂಬಂಧೀಕರಿಸಿ ಬೋಧನೆ ಮಾಡೋಕ್ಕೆ ಹೆಚ್ಚು ಅವಕಾಶ ಇರುತ್ತೆ. ಪಾಠ ಯೋಜನೆಯಲ್ಲಿ ಸಹ ಸಂಬಂಧೀಕರಿಸಿ ಬೋಧಿಸಲು ಕಡಿಮೆ ಅವಕಾಶವಿರ್ತೈತಿ. ಘಟಕ ಯೋಜನೆ ತಯಾರಿಸಲು ಹೆಚ್ಚಿನ ಸಮಯಾವಕಾಶ ಬೇಕು. ಒಂದು ಘಟಕಕ್ಕೆ ಸಂಬಂಧಪಟ್ಟಂತೆ ನಾವು ಯೋಜನೆಯನ್ನು ತಯಾರಿಸ್ಬೇಕಾದ್ರೆ ಟೈಮ್ ಹೆಚ್ಚಿಗೆ ಬೇಕ್ರಿ. ಅದ ಪಾಠ ಯೋಜನೆಯನ್ನು ತಯಾರಿಸಲು ಹೆಚ್ಚಿನ ಸಮಯಾವಕಾಶ ಬೇಕಾಗಿಲ್ಲ. ಒಂದು ಅವಧಿಗೆ ಮಾತ್ರ ಇರೋದ್ರಿಂದ ಕಡಿಮೆ ಸಮಯಾವಕಾಶದಲ್ಲಿ ನಾವು ಏನು ಮಾಡ್ಬೋದು ರೀ, ಪಾಠ ಯೋಜನೆಯನ್ನು ತಯಾರಿಸಬಹುದು. ಇದಿಷ್ಟು ಪಾಠ ಯೋಜನೆ ಮತ್ತು ಘಟಕ ಯೋಜನೆಯ ನಡುವಿನ ವ್ಯತ್ಯಾಸವಾಗಿದೆ. ನೆಕ್ಸ್ಟ್ ಕ್ವಶನ್, ಸಮಸ್ಯೆ ಪರಿಹಾರ ಪದ್ಧತಿ ಹಾಗೂ ಯೋಜನಾ ಪದ್ಧತಿಯ ನಡುವಿನ ವ್ಯತ್ಯಾಸಗಳು. ಸಮಸ್ಯೆ ಪರಿಹಾರ ಪದ್ಧತಿ, ಯೋಜನಾ ಪದ್ಧತಿ. ಮೊದಲನೇ ಪಾಯಿಂಟ್, ಸಮಸ್ಯೆ ಪರಿಹಾರ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕನ ಸಹಾಯದಿಂದ ಆಯ್ದುಕೊಂಡ ಸಮಸ್ಯೆಗಳಿಗೆ ವ್ಯವಸ್ಥಿತವಾಗಿ ಪರಿಹಾರವನ್ನು ಕಂಡುಕೊಳ್ಳುವರು. ಇಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಕೆಲಸಕ್ಕೆ ಮಹತ್ವ ಹೆಚ್ಚು. ಇಲ್ಲಿ ಏನು ಮಾಡ್ತಾರೆ ಮಕ್ಕಳು, ಒಂದು ಸಮಸ್ಯೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ ಶಿಕ್ಷಕರ ಸಹಾಯದಿಂದ. ಆ ಸಮಸ್ಯೆಯನ್ನು ಪರಿಹಾರ ಮಾಡೋಕ್ಕೋಸ್ಕರ ಏನು ಮಾಡ್ತಾರೆ, ವ್ಯವಸ್ಥಿತವಾಗಿ ಪರಿಹಾರವನ್ನು ಕಂಡುಕೋತಾರೆ. ಅಂದರೆ ಇಲ್ಲಿ ಮಾನಸಿಕ ಕೆಲಸಕ್ಕೆ ಮಾತ್ರ ಹೆಚ್ಚಿನ ಮಹತ್ವ ಇರ್ತೈತಿ. ಯೋಜನಾ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ನೈಜ ಜೀವನಕ್ಕೆ ಪೂರಕವಾಗಿರುವಂತೆ ತಮ್ಮ ಚಟುವಟಿಕೆಗಳನ್ನು ಆಯ್ದುಕೊಂಡು ಯೋಜಿಸಿ ಕಲಿಯುವರು. ಇಲ್ಲಿ ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕ ಕೆಲಸಗಳೆರಡಕ್ಕೂ ಸಮಾನ ಅವಕಾಶವಿದೆ. ಯೋಜನಾ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ತಮ್ಮ ನೈಜ ಜೀವನಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚಟುವಟಿಕೆಗಳನ್ನು ಆಯ್ದುಕೊಂಡಿರ್ತಾರೆ. ಆ ಚಟುವಟಿಕೆಗಳಲ್ಲಿ ಅವ್ರು ತೊಡಗಬೇಕಂದ್ರೆ ಅವ್ರಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡೂ ರೀತಿಯಿಂದಲೂ ಕೂಡ ಅವರು ಸಮಾನವಾದ ಅವಕಾಶದಿಂದ ತೊಡಗ್ತಾರೆ. ಮಾನಸಿಕತೆಯೂ ಅಷ್ಟೇ ಮುಖ್ಯ, ದೈಹಿಕತೆಯೂ ಅಷ್ಟೇ ಮುಖ್ಯ ಆಗಿರುತ್ತೆ ಯೋಜನಾ ಪದ್ಧತಿಯೊಳಗೆ. ಎರಡನೇ ಪಾಯಿಂಟು, ಸಮಸ್ಯೆ ಪರಿಹಾರ ವಿಧಾನ ಉನ್ನತ ಹಂತಕ್ಕೆ ಮಾತ್ರ ಸೂಕ್ತವಾದದ್ದು. ಈ ಸಮಸ್ಯೆ ಪರಿಹಾರ ಪದ್ಧತಿ ಅನ್ನೋದು ಹೈಸ್ಕೂಲ್ ಹಂತದ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜು ಹಂತದ ವಿದ್ಯಾರ್ಥಿಗಳಿಗೆ, ವಿಶ್ವವಿದ್ಯಾಲಯ ಹಂತದ ವಿದ್ಯಾರ್ಥಿಗಳಿಗೆ ಹೆಚ್ಚು ಸೂಕ್ತವಾದ ವಿಷಯ. ಅದೇ ಪ್ರಾಥಮಿಕ ಹಂತದ ವಿದ್ಯಾರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗೆ ಅದು ಸೂಕ್ತವಾದಂಥ ವಿಧಾನ ಅಲ್ಲ.
ಆದರೆ ಯೋಜನಾ ಪದ್ಧತಿಯು ಎಲ್ಲ ಹಂತಗಳಿಗೂ ಯೋಗ್ಯವಾದ ಪದ್ಧತಿಯಾಗಿದೆ. ಯೋಜನಾ ಪದ್ಧತಿಯನ್ನು ನಾವು ಸಣ್ಣ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಅಳವಡಿಸಬಹುದಾಗಿದೆ. ಇತಿಹಾಸದ ಎಲ್ಲ ಭಾಗಗಳನ್ನು ಸಮಸ್ಯೆಯಾಗಿ ಪರಿವರ್ತಿಸಿ ಬೋಧಿಸಬಹುದು. ನಾವು ಇತಿಹಾಸ ವಿಷಯವನ್ನು ಬೋಧಿಸುವಾಗ ಎಲ್ಲನೂ ನಾವು ಸಮಸ್ಯೆಯಾಗಿ ಪರಿವರ್ತಿಸಿ ಬೋಧನೆಯನ್ನು ಮಾಡ್ಬೋದಂತ್ರಿ. ಆದರೆ ಇತಿಹಾಸದ ಎಲ್ಲ ಭಾಗಗಳನ್ನು ಯೋಜನೆಯಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಎಲ್ಲನೂ ಯೋಜನೆಯಾಗಿ ಪರಿವರ್ತಿಸಿ ಪಾಠ ಬೋಧನೆ ಮಾಡೋಕ್ಕೆ ಸಾಧ್ಯ ಆಗಂಗಿಲ್ಲ. ಸಮಸ್ಯೆ ಪರಿಹಾರ ಪದ್ಧತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕ್ರಿಯಾಶೀಲರನ್ನಾಗಿರಿಸುವುದು ಕಷ್ಟ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕ್ರಿಯಾಶೀಲರಾಗಿ ಇರ್ಸೋಕೆ ಸಾಧ್ಯ ಆಗಂಗಿಲ್ಲ. ಆದರೆ ಯೋಜನಾ ಪದ್ಧತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕ್ರಿಯಾಶೀಲರನ್ನಾಗಿಸಬಹುದಾಗಿದೆ. ಎಲ್ಲರೂ ಕೂಡ ಕ್ರಿಯಾಶೀಲತೆಯಿಂದ ಚಟುವಟಿಕೆಯಲ್ಲಿ ಇಲ್ಲಿ ತೊಡಗಿರ್ತಾರೆ. ಇದು ಸಮಸ್ಯೆ ಪರಿಹಾರವನ್ನು ಕಂಡುಕೊಳ್ಳುವ ತತ್ವವನ್ನು ಒಳಗೊಂಡಿದೆ. ಯೋಜನಾ ಪದ್ಧತಿಯು ಥಾರ್ನ್ಡೈಕನ ಕಲಿಕೆಯ ನಿಯಮಗಳಾದ ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮಗಳನ್ನು ಒಳಗೊಂಡಿದೆ. ನೋಡ್ರಿ, ಯೋಜನಾ ಪದ್ಧತಿಯು ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮವನ್ನು ಒಳಗೊಂಡೈತಿ. ಸಮಸ್ಯೆ ಪರಿಹಾರ ಪದ್ಧತಿಯು ತಾರ್ಕಿಕವಾಗಿದೆ, ಆದರೆ ಯೋಜನಾ ಪದ್ಧತಿಯು ಮನೋವೈಜ್ಞಾನಿಕವಾಗಿದೆ ಅಂತ. ಈ ಒಂದು ಯೋಜನಾ ಪದ್ಧತಿಯು ಮನೋವೈಜ್ಞಾನಿಕವಾಗಿದೆ. ಈ ಪಾಯಿಂಟ್ ಇಂಪಾರ್ಟೆಂಟ್ ನೋಡ್ರಿ. ತಾರ್ಕಿಕವಾಗಿದೆ, ಮನೋವೈಜ್ಞಾನಿಕವಾಗಿದೆ. ತಾರ್ಕಿಕ ಯಾವುದಂದ್ರೆ ಸಮಸ್ಯೆ ಪರಿಹಾರ ಪದ್ಧತಿ, ಮನೋವೈಜ್ಞಾನಿಕ ಯಾವುದಪ್ಪ ಅಂದ್ರೆ ಯೋಜನಾ ಪದ್ಧತಿ ಆಗಿರುತ್ತೆ ರೀ. ನೆಕ್ಸ್ಟ್ ಪಾಯಿಂಟ್, ಈ ಪದ್ಧತಿ ಮಕ್ಕಳ ಮಾನಸಿಕ ಕ್ಷಿತಿಜವನ್ನು ಹೆಚ್ಚಿಸುತ್ತದೆ. ಮಕ್ಕಳ ಮಾನಸಿಕ ಶಕ್ತಿಯನ್ನು, ಕ್ಷಿತಿಜವನ್ನು ಹೆಚ್ಚಿಸೋದು ಯಾವುದಪ್ಪ ಅಂದ್ರೆ ಅದು ಸಮಸ್ಯೆ ಪರಿಹಾರ ಪದ್ಧತಿಯಾಗಿದೆ. ಇದು ಮಕ್ಕಳಲ್ಲಿ ಸಾಮಾಜಿಕ ಸದ್ಗುಣಗಳನ್ನು ಬೆಳೆಸ್ತೈತಿ. ಇದೇನು ಮಾಡುತ್ತೆ? ಯೋಜನಾ ಪದ್ಧತಿ ಅನ್ನೋದು ಮಕ್ಕಳಲ್ಲಿ ಸಾಮಾಜಿಕವಾದಂತಹ ಸದ್ಗುಣಗಳನ್ನು, ಒಳ್ಳೆಯ ಗುಣಗಳನ್ನು ಬೆಳೆಸ್ತೈತಿ. ಸಮಸ್ಯೆ ಪರಿಹಾರ ಪದ್ಧತಿಯು ಆರ್ಥಿಕ ದೃಷ್ಟಿಯಿಂದ ಉತ್ತಮವಾದ ಪದ್ಧತಿ. ಇದು ಹೆಚ್ಚು ಖರ್ಚಾಗಂಗಿಲ್ಲ, ಆರ್ಥಿಕವಾಗಿ ಒಂದು ಒಳ್ಳೆಯ ಪದ್ಧತಿ ಸಮಸ್ಯೆ ಪರಿಹಾರ ಪದ್ಧತಿ. ಯೋಜನಾ ಪದ್ಧತಿಯು ಆರ್ಥಿಕತೆಯ ದೃಷ್ಟಿಯಿಂದ ವೆಚ್ಚದಾಯಕವಾದ ಪದ್ಧತಿಯಾಗಿದೆ. ಸಮಸ್ಯೆಗನುಸಾರವಾಗಿ ಸಮಯ ಹೊಂದಾಣಿಕೆಯನ್ನು ಮಾಡಿಕೊಳ್ಳಬಹುದಾಗಿದೆ. ಆದರೆ ಈ ಯೋಜನಾ ಪದ್ಧತಿಯಲ್ಲಿ ಸಮಯಕ್ಕನುಗುಣವಾಗಿ ಯೋಜನೆಯೇ ಹೊಂದಾಣಿಕೆ ಮಾಡಿಕೊಳ್ಳಲು ಆಗುವುದಿಲ್ಲ. ಸಮಯಕ್ಕನುಗುಣವಾಗಿ ಯೋಜನೆಯನ್ನು ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಆಗಂಗಿಲ್ಲ. ನೆಕ್ಸ್ಟ್, ಇದು ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಉತ್ಪಾದನಾ ಮನೋಭಾವನೆಯನ್ನು ಬೆಳೆಸ್ತೈತಿ. ಸಮಸ್ಯೆ ಪರಿಹಾರ ಪದ್ಧತಿ ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಉತ್ಪಾದನೆಯ ಮನೋಭಾವನೆಯನ್ನು ಬೆಳೆಸಿದ್ರ, ಈ ಒಂದು ಯೋಜನಾ ಪದ್ಧತಿಯು ವಿದ್ಯಾರ್ಥಿಗಳಲ್ಲಿ ಸಂಶೋಧನಾ ಪ್ರವೃತ್ತಿ, ಚಿಂತನಾ ಪ್ರವೃತ್ತಿಯನ್ನು ಬೆಳೆಸ್ತೈತಿ. ಸಮಸ್ಯೆ ಪರಿಹಾರ ವಿಧಾನದಲ್ಲಿ ಕಾಲಾನುಕ್ರಮಕ್ಕೆ ಧಕ್ಕೆಯಲ್ಲ. ಇದು ಕಾಲಾನುಕ್ರಮಕ್ಕೆ ಧಕ್ಕೆಯನ್ನು ಉಂಟು ಮಾಡಂಗಿಲ್ಲ. ಆದರೆ ಯೋಜನಾ ಪದ್ಧತಿಯಲ್ಲಿ ಕಾಲಾನುಕ್ರಮದಂತಹ ವಿಷಯ ವಸ್ತುಗಳನ್ನು ಬೋಧನೆ ಸಾಧ್ಯವಿಲ್ಲ. ನಾವು ಯೋಜನಾ ಪದ್ಧತಿಯ ಮೂಲಕ ಕಾಲಾನುಕ್ರಮದ ವಿಷಯಗಳನ್ನ ಬೋಧಿಸ್ತೀವಿ ಅಂದ್ರೆ ಅದು ಸಾಧ್ಯ ಆಗಂಗಿಲ್ಲ. ಸಮಸ್ಯೆ ಪರಿಹಾರ ಪದ್ಧತಿಯ ಬೋಧನೆಗೆ ಸಾಮಾನ್ಯ ತರಬೇತಿಯನ್ನು ಪಡೆದ ಶಿಕ್ಷಕರು ಸಾಕು. ಆದರೆ ಈ ಒಂದು ಯೋಜನಾ ಪದ್ಧತಿಯಲ್ಲಿ ಬೋಧನೆಗೆ ವಿಶೇಷವಾದ ಪರಿಣಿತಿ ಪಡೆದ ಶಿಕ್ಷಕರು ಬೇಕು. ಕಲಿಕೆ ಬೇಸರ ಮೂಡಿಸಬಹುದು. ಸಮಸ್ಯೆ ಪರಿಹಾರ ವಿಧಾನದಲ್ಲಿ ಕಲಿಕೆ ಬೇಸರವನ್ನು ಮೂಡಿಸಬಹುದು. ಆದರೆ ಯೋಜನಾ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಆಸಕ್ತಿಯನ್ನು ಹೆಚ್ಚಿಸುವುದು.
ನೆಕ್ಸ್ಟ್, ಮಂದ ಕಲಿಕೆಯ ವಿದ್ಯಾರ್ಥಿಗಳಿಗೆ ಈ ಪದ್ಧತಿ ಸೂಕ್ತವಲ್ಲ. ಕಲಿಕೆಯಲ್ಲಿ ವಿದ್ಯಾರ್ಥಿಗಳನ್ನ ನಾವು ಹಲವಾರು ರೀತಿ ವಿಂಗಡಿಸ್ತೀವಿ. ಬುದ್ಧಿವಂತರು, ಸೃಜನಶೀಲರು, ನಿಧಾನವಾಗಿ ಕಲಿಯುವವರು, ಹಾಗೆ ಮಂದ ವಿದ್ಯಾರ್ಥಿಗಳು ಅಥವಾ ನಿಧಾನವಾಗಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಸಮಸ್ಯೆ ಪರಿಹಾರ ವಿಧಾನ ಸೂಕ್ತವಾದ ವಿಧಾನ ಅಲ್ಲ. ಯೋಜನಾ ಪದ್ಧತಿಯು ಎಲ್ಲ ಪ್ರಕಾರದ ವಿದ್ಯಾರ್ಥಿಗಳಿಗೂ ಪರಿಗಣಿಸಬಹುದಾಗಿದೆ. ನೋಡ್ರಿ, ಜಾಣರಿರ್ಬೋದು, ಸ್ವಲ್ಪ ನಿಧಾನವಾಗಿ ಕಲಿಯೋರಾಗಿರ್ಬೋದು, ಎಲ್ಲ ಪ್ರಕಾರದ ವಿದ್ಯಾರ್ಥಿಗಳಿಗೂ ಸೂಕ್ತವಾದ ವಿಧಾನ ಯಾವುದಪ್ಪ ಅಂದ್ರೆ ಅದು ಯೋಜನಾ ಪದ್ಧತಿಯಾಗಿದೆ. ನೆಕ್ಸ್ಟ್ ಪಾಯಿಂಟ್, ಎಲ್ಲ ಶಾಲೆಗಳು ಈ ಪದ್ಧತಿಯನ್ನು ಅಳವಡಿಸಿಕೊಳ್ಳಬಹುದು. ಈ ಒಂದು ಸಮಸ್ಯೆ ಪರಿಹಾರ ಪದ್ಧತಿಯನ್ನು ಎಲ್ಲ ಶಾಲೆಗಳು ಅಳವಡಿಸ್ಕೋಬಹುದಾಗೈತಿ. ಆದರೆ ಯೋಜನಾ ಪದ್ಧತಿಯನ್ನು ಆರ್ಥಿಕವಾಗಿ ಸಮಸ್ಯೆ ಎದುರಿಸುತ್ತಿರುವ ಶಾಲೆಗಳಿಗೆ ಸುಲಭ ಸಾಧ್ಯವಿಲ್ಲ. ಆರ್ಥಿಕವಾಗಿ ಈಗ ಆಲ್ರೆಡಿ ಸಮಸ್ಯೆಯನ್ನು ಎದುರಿಸುವಂಥ ಶಾಲೆಗಳಲ್ಲಿ ಈ ಒಂದು ಯೋಜನಾ ಪದ್ಧತಿಯನ್ನು ಅಳವಡಿಸೋದು ಅಷ್ಟು ಸುಲಭವಾದ ವಿಧಾನ ಅಲ್ಲ. ಸಹ ಸಂಬಂಧ ಕಲಿಕೆಯ ಮೂಲಕ ಸಮಗ್ರ ಜ್ಞಾನಾರ್ಜನೆಗೆ ಕಡಿಮೆ ಅವಕಾಶ. ಸಮಸ್ಯೆ ಪರಿಹಾರದೊಳಗೆ ನಾವು ಸಮಗ್ರವಾದಂಥ ಜ್ಞಾನಾರ್ಜನೆ ಮಾಡ್ಕೋತೀವಿ ಅಂದ್ರೆ ಅದು ಕಷ್ಟ ಆಗುತ್ತೆ. ಸಹ ಸಂಬಂಧ ಕಲಿಕೆಗೆ ಅವಕಾಶ ಒದಗಿಸಿ ಸಮಗ್ರ ಜ್ಞಾನವನ್ನು ಒದಗಿಸುತ್ತೆ. ಅದೇ ನಾವೇನಾದರೂ ಯೋಜನಾ ಪದ್ಧತಿಯ ಮೂಲಕ ಪಾಠ ಬೋಧನೆಯನ್ನು ಮಾಡಿದ್ರೆ ಅಲ್ಲಿ ಸಹ ಸಂಬಂಧ ಕಲಿಕೆಗೆ ಅವಕಾಶ ಇರ್ತೈತಿ, ಹಾಗೆ ಸಮಗ್ರವಾದಂಥ ಜ್ಞಾನವನ್ನು ಒದಗಿಸ್ತೈತಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.